ಮುಲ್ಕಿ ಸೀಮೆ ಅರಸರಾದ ಶ್ರೀ ಎಂ ದುಗ್ಗಣ್ಣ ಸಾವಂತರ ಆಶಯದಂತೆ ಅರಸು ಶಿಕ್ಷಣ ಸಮೃದ್ಧಿ ಯೋಜನೆ ಪ್ರಾರಂಭಗೊಂಡಿದ್ದು, ಇದರ ಪ್ರಥಮ ಕಾರ್ಯಕ್ರಮ ಇಂದು ಲೋಕಾರ್ಪಣೆಗೊಂಡಿದ್ದು, ಅರಸು ಶಾಲೆಯೇ ಎಂದು ಪ್ರಸಿದ್ಧಿ ಪಡೆದಿರುವ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿ ಸರ್ಕಾರಿ ಶಾಲೆ ಪಡುಪಣಂಬೂರು ಇದರ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪೂರಕವಾಗಿ ಹತ್ತು ಸಾವಿರ ರೂಪಾಯಿಗಳನ್ನು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಇವತ್ತು ಮುಲ್ಕಿ ಅರಮನೆ ವೆಲ್ಫೇರ್ ಹಾಗೂ ಚಾರಿಟೇಬಲ್ ಟ್ರಸ್ಟ್ ಇದರ ಟ್ರಸ್ಟಿಯಾದ ಶ್ರೀ ಗೌತಮ್ ಎಂ ಜೈನ್ ಇವರು ಹಸ್ತಾಂತರಿಸಿದರು.
ಪ್ರಥಮವಾಗಿ ಇಂದು ಲೋಕಾರ್ಪಣೆ ಆಗಿದೆ. ಪ್ರಥಮ ಪ್ರಥಮ ಕೊಡುಗೆಯನ್ನು ಅರಸು ಶಾಲೆಯನ್ನು ಪ್ರಸಿದ್ಧ ಆದ ಈ ಒಂದು ಶಾಲೆಗೆ ಅರಸರ ಆಶೀರ್ವಾದದಂತೆ ಈ ಇಂದು ನಮ್ಮ ಅವರ ಮಗ ಗೌತಮ್ ಜೈನ್ ಅವರು ಹಸ್ತಾಂತರಿಸಿದ್ದಾರೆ. ಬಹಳ ಪುರಾತನವಾದ, ಬಹಳ ಇತಿಹಾಸವುಳ್ಳ ಈ ಈ ಸಂಸ್ಥೆ. ಸಂಸ್ಥೆಗೂ ಅರಮನೆಗೂ ಬಹಳ ಸಂಬಂಧ.
ಸಮಾರಂಭದಲ್ಲಿ ಮುಲ್ಕಿ ಅರಮನೆಯ ಕಾಸಪ್ಪಯ್ಯರ ಮನೆ ವಕೀಲರಾದ ಶ್ರೀ ಚಂದ್ರಶೇಖರ್ ಜಿ, ಅರಮನೆಯ ಹಿತೈಷಿಗಳಾದ ಎಚ್ ವಸಂತ್ ಬೆರ್ನಾಡ್, ವಿನೋದ್ ಸಾಲ್ಯಾನ್ ಹಾಗೂ ಧರ್ಮಾನಂದ ಶೆಟ್ಟಿಗಾರ್ ಭಾಗವಹಿಸಿದರು.
Please like, share, subscribe our ARASU YouTube channel.